ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಳ್ತಿರ್ತಾರೆ ದಪ್ಪಾಗಿರೋ ನುಗ್ಗಿಕಾಯಲ್ಲಿ ಬೀಜ ಜಾಸ್ತಿ ಇರುತ್ತೆ ಅಂತ. ಸೊ ಇದರಲ್ಲಿ ಬೀಜ ಜಾಸ್ತಿ ಇರಲ್ಲ. ಯಾಕೆ ಜಾಸ್ತಿ ಇರಲ್ಲ ಅಂದರೆ, ಸೊ ಇದು ದಪ್ಪಾಗಿರುತ್ತೆ ಅಷ್ಟೇ. ಸೊ ಇದ್ರ ಒಳಗಡೆ ಎಲ್ಲ ವಿಟಮಿನ್ಸ್ ತುಂಬ ಜಾಸ್ತಿ ಇರುತ್ತೆ. ಸೊ ನೋಡೋಕ್ಕಷ್ಟೇ ದಪ್ಪ ಇರುತ್ತೆ ಇದು. ಸೊ ಎಲ್ಲರೂ ಕೇಳ್ತಾರೆ ನುಗ್ಗಿಕಾಯಿಂದ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತ ಕೇಳ್ತಾ ಇರ್ತಾರೆ. ಸೊ ನುಗ್ಗಿಕಾಯಿಂದ ಏನಪ್ಪ ಬೆನಿಫಿಟ್ ಸಿಗುತ್ತೆ ಅಂದರೆ, ಹಾಲಿಗಿಂತ ಇದ್ರ ಇದರಲ್ಲಿ ನಾಲ್ಕು ಪಟ್ಟು ಹೆಚ್ಚು ಕ್ಯಾಲ್ಸಿಯಂ ಇರುತ್ತೆ, ಮತ್ತು ಬಾಳೆಹಣ್ಣಕ್ಕಿಂತ ಹೆಚ್ಚು ಮೂರು ಪಟ್ಟು ಪೊಟ್ಯಾಸಿಯಮ್ ಇರುತ್ತೆ, ಮತ್ತು ಮಾಂಸಕ್ಕಿಂತ ಎರಡು ಪಟ್ಟು ಹೆಚ್ಚು ವಿಟಮಿನ್ಸ್ ಪ್ರೋಟೀನ್ಸ್ ಇರುತ್ತೆ. ಸೊ ಒಂದು ಸಲ ಎಲ್ಲರೂ ಹೇಳ್ತಿರ್ತಾರೆ ಕಿತ್ತಳೆ ಹಣ್ಣು ತಿಂತಾ ಇರಬೇಕು ಅಂತ. ಸೊ ಕಿತ್ತಳೆ ಹಣ್ಣಕ್ಕಿಂತ ಜಾಸ್ತಿ ಏಳು ಪಟ್ಟು ಇದರಲ್ಲಿ ಪ್ರೋಟೀನ್ ಸಿಗುತ್ತೆ ನಮಗೆ. ಮತ್ತು ಗೆಜರಿಕಾಯಿಗಿಂತ ನಾಲ್ಕು ಪಟ್ಟು ವಿಟಮಿನ್ ಸಿಗುತ್ತೆ. ಇದು ಒಂದು ಸಖತ್ತಾಗಿರೋ ಪ್ರಾಡಕ್ಟ್ ನುಗ್ಗೆಕಾಯಿ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಹೇಳ್ತಿರ್ತಾರೆ ನೋಡಿ, ಇಷ್ಟು ದಪ್ಪಾಗಿರೋ ನುಗ್ಗೆಕಾಯಿಯಲ್ಲಿ ಬೀಜ ಇರುತ್ತೆ, ಆಮೇಲೆ ಇದು ಎಲ್ಲ ತಿನ್ನೋಕೆ ಚೆನ್ನಾಗಿರಲ್ಲ, ಸಾಂಬಾರಲ್ಲಿ ಹಾಕಿದಾಗ ಇದು ಚೆನ್ನಾಗಿರಲ್ಲ ಅಂತ ಹೇಳ್ತಿರ್ತಾರೆ. ಸೊ ಇನ್ನೊಂದು ವಿಷಯ ಗೊತ್ತಿಲ್ಲ, ಎಲ್ರಿಗೂ ಗೊತ್ತು, ಮೋರಿಂಗಾ ಅಂತ ಕ್ಯಾಪ್ಸುಲ್ ರೆಡಿ ಆಗುತ್ತೆ. ಸೊ ಮೋರಿಂಗಾ ಅಂತ ಕ್ಯಾಪ್ಸುಲ್ ರೆಡಿ ಅದರಲ್ಲಿ ಅದರಲ್ಲಿ ನೋಡಿ, ಇದ್ರಾಗ ನಿಮ್ಗೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲರೂ ಹೇಳ್ತಿರ್ತಾರೆ ಬೀಜ ದಪ್ಪಾಗಿರುತ್ತೆ ಅಂತ ಹೇಳ್ತಿರ್ತಾರೆ. ಸೊ ಬೀಜ ದಪ್ಪಾಗಿರಲ್ಲ. ಸೊ ನಾನು ಯಾವಾಗಲೂ ಕೂಡ ಸಾಂಬಾರು ಮಾಡಿದ್ರೆ ಈ ಥರ ಇದರಲ್ಲಿ ಈ ಥರ ಕಟ್ ಮಾಡಿನೇ ಹಾಕ್ತಾ ಇರೋದು. ಯಾಕಂದರೆ ಒಳಗಡೆ ಎಲ್ಲ ಚೆನ್ನಾಗಿರುತ್ತೆ. ನಾವು ನಾವು ಚಿಕ್ಕ ಚಿಕ್ಕದೆಲ್ಲ ನುಗ್ಗೆಕಾಯಿನ ಸಣ್ಣದಾಗಿರೋ ನುಗ್ಗೆಕಾಯಿ ಯೂಸ್ ಮಾಡೋದ್ರಿಂದ ಸಾಂಬಾರು ಟೇಸ್ಟು ಕೂಡ ಚೆನ್ನಾಗಿ ಬರಲ್ಲ. ಸೊ ಊಟ ಮಾಡೋಕ್ಕೂ ಅಷ್ಟು ಚೆನ್ನಾಗಿರಲ್ಲ. ಸೊ ನನಗೂ ಗೊತ್ತಿರಲಿಲ್ಲ. ನಮ್ಮಮ್ಮ ಹೇಳ್ತಾಯಿದ್ರು, ನೀ ಮಾಡಿರೋ ಸಾಂಬಾರು ಸ್ವಲ್ಪ ಜಿ ಒಂಥರ ಟೇಸ್ಟ್ ಚೆನ್ನಾಗಿರಲ್ಲ, ಯಾಕಂತ ಕೇಳಿದಾಗ, ನೀನು ಚಿಕ್ಕದಾಗಿರೋ ನುಗ್ಗೆಕಾಯಿನ ಅಂದರೆ ಸಣ್ಣಾಗಿರೋ ನುಗ್ಗೆಕಾಯಿ ಯೂಸ್ ಮಾಡ್ತೀಯಲ್ಲ, ಅದ್ರಗೋಸ್ಕರ ಚೆನ್ನಾಗಿರಲ್ಲ ಅಂತ ಹೇಳ್ತಾಯಿದ್ರು. ಸೊ ಅವರೇ ನಾನು ಕಲಿಸಿದ್ದಿದ್ದು ದಪ್ಪಾಗಿರೋ ನುಗ್ಗೆಕಾಯಿನ ಯೂಸ್ ಮಾಡಬೇಕು. ನೋಡಿದರೆ ನಾವು ಬೀಜ ನೋಡೋಕೆ ಹೋದ್ರು ನೋಡಿರಿ ಎಷ್ಟು ಮೃದುವಾಗಿದೆ. ನಮಗನ್ಸುತ್ತೆ ಇದು ದಪ್ಪಾಗಿದೆ ನುಗ್ಗೆಕಾಯಿ, ಚೆನ್ನಾಗಾಗುತ್ತೋ ಇಲ್ಲೋ ಸಾರು ಅಂತ. ಸೊ ತುಂಬ ಚೆನ್ನಾಗಾಗುತ್ತೆ. ಸೊ ಈ ಥರ ಕಟ್ ಮಾಡಿ ಹಾಕೋದ್ರಿಂದ ಒಳಗಡೆ ಎಲ್ಲ ಉಪ್ಪು ಖಾರ ಚೆನ್ನಾಗಿ ಸೇರುತ್ತೆ. ಸೊ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದರಲ್ಲಿ ಬೀಜ ಎಲ್ಲ ಯಾವ ಥರ ಇರಲ್ಲ. ಸೊ ಈ ಥರನೇ ನುಗ್ಗೆಕಾಯಿ ಯೂಸ್ ಮಾಡೋದ್ರಿಂದ ನಮ್ಮ ಬಾಡಿ ತುಂಬ ಸ ಚೆನ್ನಾಗಿರೋ ಬೆನಿಫಿಟ್ಸ್ ಕೂಡ ಸಿಗುತ್ತೆ. ನಿಮಗೆಲ್ಲ ಗೊತ್ತು ನುಗ್ಗೆಕಾಯಿ ಯೂಸ್ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ. ಸೊ ತುಂಬ ಸಾರು ಕೂಡ ಎಷ್ಟು ಚೆನ್ನಾಗಾಗುತ್ತೆ ಅಂತ. ಸೊ ನಿಮ್ಗೆ ಸಾರು ಕೂಡ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಅಂತ. ನೋಡಿ ಎಷ್ಟು ಸೂಪರಾಗಿರೋ ಸಾಂಬಾರು ಕೂಡ ರೆಡಿಯಾಗಿದೆ ಅಂತ. ನಾನು ಶೇಂಗಾ ಸಾರು ಮಾಡಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಕುದ್ದಿದೆ ಅಂತ. ಸೊ ಉಂಡು ನೋಡಿದಾಗ ಗೊತ್ತಾಗುತ್ತೆ ಇದ್ರ ಟೇಸ್ಟ್ ಎಷ್ಟು ಸೂಪರ್ ಮತ್ತು ಎಷ್ಟು ಸಖತ್ತಾಗಿರುತ್ತೆ ಅಂತ. ನಮ್ಮ ಮನೆಯಲ್ಲೆಲ್ಲರೂ ಜಾಸ್ತಿ ಬ್ಯಾಳೆ ಸಾರಿಗಿಂತ ಶೇಂಗಾ ಸಾರೇ ಜಾಸ್ತಿ ಊಟ ಮಾಡೋದು. ನೋಡಿ ಎಷ್ಟು ಚೆನ್ನಾಗಿ ಕುದ್ದಿದೆ ಅಂತ. ಸೊ ಉಂಡು ನೋಡಿದಾಗ ನಿಮ್ಗೆ ಟೇಸ್ಟ್ ಗೊತ್ತಾಗುತ್ತೆ. ಸೊ ಎಲ್ರಿಗೂ ಗೊತ್ತಿರ್ಬೋದು ಮೋರಿಂಗಾ ಅಂತ ಕ್ಯಾಪ್ಸುಲ್ ಕೂಡ ರೆಡಿಯಾಗುತ್ತೆ. ಸೊ ಅದು ರೆಡಿ ಆಗೋದು ಇದ್ರ ಸೊಪ್ಪಿಂದಾನೇ. ಸೊ ಇದ್ರ ಸೊಪ್ಪಿಂದಾನೇ ಯಾರಿಗಾದ್ರೂ ಹಾರ್ಟ್ ಅಟ್ಯಾಕ್ ಆಗಿದ್ದರೆ, ಆಮೇಲೆ ಯಾರಿಗಾದ್ರೂ ಸಂಧಿವಾತಿದ್ರೆ, ಆಮೇಲೆ ಯಾರಿಗಾದರೂ ಜಾಸ್ತಿ ಕೈಕಾಲು ನುಸ್ತಾ ಇದ್ದರೆ, ಸೊ ಒಮೆಗಾ ತ್ರಿಗೋ ತ್ರಿಗೋಳಿ ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನೋಡಿ ನುಗ್ಗಿ ಸಾರು ಎಷ್ಟು ಚೆನ್ನಾಗಾಗಿದೆ ಅಂತ. ನೀವು ಕೂಡ ಇದೇ ಥರ ದಪ್ಪಾಗಿರೋ ನುಗ್ಗೆಕಾಯಿನ ಯೂಸ್ ಮಾಡಿ ಸಾರನ್ನು ಮಾಡಿ ಅಂತ ಹೇಳ್ತಾ, ಸೊ thank you.